ಏ, ಏನ್ ಮಾಡ್ತಾ ಇದೀರಿ? ಆಸ ಉಸ ಲೇ, ಏನ್ ಮಾಡ್ತಿದ್ರಿ ಒಳಗೆ ಸೇರ್ಕೊಂಡು? ಏನ್ ಮಾಡಕ್ಕೆ ಏಮಿಲ್ವಾ? ಎಷ್ಟೊತ್ತರ ಒಳಗೆ ಕೂತ್ಕೊಳತ್ತಿ, ಒಳಗೆ ಸೇರ್ಕೊಂಡು ಸೇರ್ಕೊಂಡು ಕೂತ್ಕೊತಾರೆ. ಏನು ಏನಾರು ಓದ್ಕೊಂಡು ಹೋಗ್ಬೋದು, ಏನಾರು ಇದು ಮಾಡ್ಬೋದು. ಹೋಗ್ಬಿಟ್ಟು ಹಿಂದ್ಗಡೆ ಮನೆಗೆ ಸೇರ್ಕೊಂಡ್ಬಿಟ್ರೆ ಮುಂದ್ಗಡೆ ಕದ್ದ ಹಾಕಬೇಕು ಅಂತ ಗ್ಯಾರಿಲ್ವಾ ನಿಮ್ಗೆ? ಓ ಅತ್ತೆ, ಈಗ ತಾನೇ ಇಲ್ಲಿಂದ ಓದೋಕನತ್ತೆ, ಎಲ್ಗ್ ಹೋಗಿದ್ರಿ? ಹಾ, ಎಲ್ಗಾರ ಹೋಗಿರ್ಲಿ, ಮನೆ ಕಡೆ ನಿಗಾ ಬೇಡವಾ ನಿಮ್ಗೆ? ನಾಯಿ ಪಾಯಿ ನುಗ್ಗು ಏನ್ಗತಿ ಹೋಗಿ ಹಿಂದ್ಲ ಮನೆ ಕೂತ್ಕೊಬಿಡ್ತೀರಲ್ಲ, ಮುಂದ್ಗಡೆ ಕದ ಹಾಕಬೇಕು ಅಂತ ಗೊತ್ತಾಯ್ಕಿವ? ಅಯ್ಯೋ ಅತ್ತೆ, ಈಗ ತಾನೇ ಕದ ತೆಗ್ದಿದ್ದು ಕಣತೆ, ನಿಜಕ್ಕೂ ನಮ್ಗೆ ಗೊತ್ತಾಯ್ಕಿವ ಹೆಂಗ್ ಕದ ಉಚ್ಕೋಬೇಕು ಏನು ಅಂತ. ಗೊತ್ತಾಯ್ತದೆ ಗೊತ್ತಾಯ್ತದೆ, ಮಂಗನ ಕೈ ಮಾಣಕ್ಕೆ ಕೊಟ್ರೆ ಇನ್ನೇನು? ಏನ್ ಹೇಳ್ತಾ ಇದ್ರಿ ನೀವು? ಏನ್ ಹೇಳ್ತಿದ್ರಿ? ಯಾರು ಮಂಗನ ಕೈ ಮಾಣಕ್ಕೆ ಕೊಟ್ಟವ್ರೆ ಅಂತ? ಏನತ್ತೆ ಹೆಂಗ್ ಮಾತಾಡ್ತಿದ್ರಿ ನೀವು? ಅಯ್ಯೋ ಸುಮ್ಕಿರಕ ಸುಮ್ಕಿರತ್ತಾಗೆ, ಏನ್ ಸುಮ್ಮನಿದ್ದರ್ಲೆ? ಏನೋ ಅಂದಂಗೆಲ್ಲ ಅನ್ಸ್ಕೊಳಕ್ ನಮ್ಗೆ ನೆನೆ ಬರ ಬಂದೈತಾ? ಓ ಸರಿ ದೊಳೆಯ. ಏನ್ಲೇ ಏನು ಅಂತ ಏನ್ ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ ಬಿಗಿ ಗಿಡದ ಮಾತಾಡ್ ನೀನು, ನೀ ಎತ್ತೆಗೆ ಎಷ್ಟು ಬೆಂಕಿ ಇಕ್ಕ ನಿನ್ನ ಸಣ್ಣ ಎತ್ತೇಳೆ. ಅಲ್ಲ ಹೆಂಗ್ ಮಾತಾಡ್ತಾಳ ನೋಡು. ಹ್ಮ್ ನೀನು ಸುಮಾರಾಗಿದ್ದೀಯೇ, ಏನ್ ಹಿಂತಿರಿಕ ಮಾತಾಡ್ತಾ ಇದೀ ನೀನು? ನೀವು ಮಾತಾಡೋ ಸರಿಯಾ? ಮಂಗನ ಕೈ ಮಾಣಿಕ್ಯ ಕೊಟ್ಟಂಗೆ ಅಂದ್ರೆ ಏನ್ ನಾವೇನು ಮನೆಗಳ್ನೆ ಕಂಡಿಲ್ವಾ ಹಂಗಾರೆ? ಇಂತೆ ಮನೆಗಳ್ನೆ ಕಂಡಿಲ್ವಾ? ಕಂಡಿಲ್ಲ ಅಂತ ಹೇಳದ್ನಾ? ನಿಮ್ಮ ಅಪ್ಪ ನಿಮ್ಮವ್ವ ಏನು ಬಾಗ್ಲ ಇರ್ಸಿದ್ರು ನಿಮ್ನ? ನಾವು ಬಡವ್ರು ಕಣವ, ಇಂತೆ ಮನೆ ಯಾವ ಲೆಕ್ಕ ನಿಮ್ಗೆ? ನೀವು ಬಾಗ್ಲ ಇದ್ ಬಂದವ್ರಿಗೆ. ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ಅಲ್ಲ ಕಣತೆ, ಏನೋ ನಮ್ಮ ದೇವರು ಹೆಂಗಿಸಿದಂಗಿದ್ವಿ. ಈಗ ಏನು ಏನು ಯಾರ ಮನೆ ನಮ್ಮ ಅಪ್ಪನ ನಮ್ಮ ಹೋಗಿ ಕಳ್ತನ ಮಾಡ್ಬೇಕಾ? ನಾವು ದೊಡ್ಡ ಬಂಗ್ಲೆ ಕಟ್ಟಕ್ಕೆ ಎಲ್ಲಿ ತಂದರು? ಇವತ್ತು ಜೀವನ ಮಾಡೋದು ಕಷ್ಟ ಕುಂತದಲ್ಲ ಅವ್ರಿಗೆ. ಇದೇ ಹಿಂಗೆ ಮಾತಾಡಿರಿ ಹಿಂಗೆ ನೀವು? ನೀವೇ ಸರಿ ಹಿಂಗೆ ಮಾತಾಡಿ ಹಿಂಗೆ ಮನ್ಸು ನೋಯ್ಸಕ್ಕೆ ಚಂದ ಹಿಂಗೆ ನೀವು ಬುದ್ಧಿ ಕಲ್ತಿರೋದು. ನಾನು ಚೆನ್ನಾಗಿ ಮಾತಾಡಕ್ಕಿಲ್ಲ, ನೀವು ಚೆನ್ನಾಗಿ ಆಡ್ತೀರಿ ನೀವು. ಮತ್ತು ಮಾತಾಡಕ್ ನೀವು ಏನು ಹಿಂತಿರ್ಕ ಮಾತಾಡೋದು ಬೊಗಳು, ಏನು ಹಿಂತಿರ್ಕ ಬೊಗಳೋದು ನೀವು ಹಂಗೆ? ಆಯಾ ನಾವು ಬೊಗಳಕ್ಕೆ ಏನು ಹಿಂಗೆ ಮಾತಾಡಿರಿ ನೀವು? ನೋಡತ್ತೆ, ಮಾತಾಡಿದ್ರೆ ಯಾವ ಮಾತಾಡಿ ಇಲ್ವಾ? ನಮ್ಮ ಪುಟ್ ಮಾತಾಡನೆ ಬಿಡಿ ನೀವು. ಯಾಂಕ ಬಿಂಕುದ್ ಮಾತ ಅತ್ತೆ ಅದೇ ಕೊತ್ತಿ ಮೇಲೆ ಕೋಪ ಹತ್ತೆ ಮೇಲೆ ತೋರಿಸಿರಂತ ಹಂಗೆಲ್ಲ ನಮ್ಮ ಪುಟ್ಟ ಹಾಡಕ್ಕೆ ಬರ್ಬೇಡಿ ನೀವು. ಏನು ನೀವು ಏನು ಮಾಡ್ಸಾಕಾಗಿದ್ದೀರಿ? ಏನು ಮಾಡಿದಿರಿ ನೀವು ನಮಗೆ? ನಮ್ಗೆ ಅಂದಿರ್ ಕೈ ತೋರ್ಸ್ಕೊತೀವಿ, ನಾವು ಮಾಡ್ಕೊ ಉಣ್ತೇವಿ. ಅಷ್ಟು ಬಿಟ್ರೆ ನಿಮ್ಮ ಕೈಲಿ ಏನು ಅಂಗ್ರಣೆಯಿಂದ ನಾವು ತೋರ್ಸ್ಕೊಂಡು ತಿಂತಾ ಇಲ್ಲ. ಏನು ತಂದು ಮಡಗಿದ್ದೀರಿ ನೀವು? ಏನ್ಲೇ ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಹಂಗಂದ್ರೆ ನಾನು ಏನು ಮಾಡೇ ಇಲ್ವಾ? ನಾನೇನು ಮೊಟ್ಟೆ ಇಲ್ವಾ? ಇದೆಲ್ಲ ಹಂಗೆ ಬಂದ್ಬಿಡ್ತಾ, ಹಂಗೆ ಬಂದ್ಬಿಡ್ತಾ ಹೇಳು. ಓಹೋ, ಅದೇನೋ ಅಂತೀರಂತ ತಿರ್ಕೆಗಳು ಅದೆಲ್ಲ ತಕೊಂಡೋಗಿ ಕುಡ್ಸೂರೆ, ಅದೇನೋ ಕಂಡ ನೆಗಿತಿದ್ವು ಅಂತ ಹಂಗೆ ನಿಮ್ಮ ಬುದ್ಧಿಗಳು ತೋರಿಸ್ಬಿಡ್ತೀರಲ್ಲ ನೀವು. ಸರಿಯಾಗಿ ಬುದ್ಧಿ ಕಲ್ತಿದ್ದೀರಿ ಕಂದ್ಬಿಡು, ಹಿಂಗೆ ಕಲಿಬೇಕು ನಿಮ್ಮಂಗೆ ಬುದ್ಧಿಯ. ಪರವಾಗಿಲ್ಲ, ನೀವು ಮಿಕ್ ಮಿಕ್ ಮಿರಿ ಎಕ್ಸಿ ಎಟಕ್ಸ್ ಮಾತಾಡೋದು ಕಲ್ತಿದ್ದೀರಿ. ನಾವೆಲ್ಲ ಎಟ್ಕಸಿ ಎಟ್ಕಸಿ ಮಾತಾಡ್ತೀರ, ಮಾತಾಡ್ತಿರೋದು ನೀವು. ಹೇಳ್ತೇವೆ ಎಷ್ಟು ಬಗೆಯಿಂದ ಆತೆ ಕದ ಹಾಕೊಂಡಿದ್ದೋ ಕದ ಹಾಕೊಂಡೆ ಒಳಗಿರೋದು ಅಂತ. ಏನು ನೀವು ಒಬ್ಬರೇ ಜವಾಬ್ದಾರಿ ನಿಮ್ಮೊಬ್ರಿಗೆ, ನಮ್ಗೇನು ಜವಾಬ್ದಾರಿನೇ ಇಲ್ವಂಗಾರೆ? ಹಾಂ, ನಿಮಗೆ ಮಾತ್ರ ಜವಾಬ್ದಾರಿ, ನಾವು ಜವಾಬ್ದಾರಿ ಇಲ್ಲ ನಿಂತಿದ್ದಾವ. ನಮಗೂ ಹೋಯ್ತದೆ ಬರ್ತದೆ, ನಮ್ಮ ಬದುಕು ಬಾಳು ಅನ್ನೋದು ಜ್ಞಾನ ಅದೇ. ನಿಮ್ಮ ಕೈಲಿ ಹೇಳ್ಸ್ಕೊಳಕಿಲ್ಲ ನಾವು. ಮತ್ತೆ ಏನು ಹಿಂಗೆ ನೀವು ಹಿಂಗೆ ನೀವೇ ಸರಿ ಹೆಂಗೆ ಹಿಂಗೆ ಮಾತಾಡಿ ಹಿಂಗೆ ಮನ್ಸು ನೋಯ್ತಿಸ್ತಿದ್ರಲ್ಲ ಹಿಂಗೆ ನೀವು? ನಾವೇನಾರು ಏನಾರು ಏನಾರು ಅಂದಿದಾವ? ನಾವು ಏನಾರು ಮಾತಾಡಿದವ? ಸುಮ್ಮನೆ ಯಾಕೆ ಬರೀ ಮಾತು, ಸುಮ್ಮನೆ ಯಾಕೆ ಬರೀ ಮಾತು? ಇದೊಳೆ ಸರಿ. ಏನೀಗ ಏನ್ರಲ್ಲ ಮಿಕ್ ಮೀರಿ ಮಿಕ್ ಮೀರಿ ಮಾತಾಡ್ತಿರಲ್ಲ, ಎಟಕ್ಸಿ ಎಟಕ್ಸಿ ಏನು ಸಾಧನ ನೋಡ್ಕೊಂಡು ಮಾತಾಡ್ತಾ ಇದ್ದೀರಾ ನೀವು? ಈ ಆಟಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡಿ ನೀವು. ನೀವು ಅಷ್ಟೇ, ನಿಮ್ಮ ಆಟಗಳು ನಮ್ಮ ತಾವು ಇಟ್ಕೋಬೇಡಿ. ನಾವು ಏನು ನಮಗೆ ಗೊತ್ತು, ನಿಮ್ಮ ಕೈಲೆಲ್ಲ ಅನ್ಭವಿಸಿ ಸಾಕಾಗದೆ. ತರ್ಲಿಲ್ಲ ಅಂತ ಹೆಂಗೆಲ್ಲ ಆಡ್ತಿದ್ರಿ. ಈಗೇನು ನಾನು ಸುಮ್ಮನೆ ಬೇರೆ ಹಿಂದೆ ಮುಂದೆ ಮಾತು ಬೇಡತೆ. ಈಗ ನಿಮ್ಮ ಕೈ ತರ್ಸ್ಕೊ ಉಂಟಿಲ್ಲ, ನಮ್ಮ ಗಂಡಿರು ನಮ್ಗೆ ತಂದಾಕ್ತಾವ್ರೆ. ಮಾತು ಎತ್ತರ ಸಾಕು, ನಮ್ಮ ಗಂಡಿರು ಗಂಡಿರು ಅಂತೀರ. ನಿಮ್ಮ ಗಂಡಿರ್ನ ನಾನು ಎತ್ತಿರೋಳು, ಎತ್ತಿರೋಳು ನಾನು, ನೀವೆತ್ತಿದ್ದೀರಾ ನಾನು ನಿಮ್ಮ ಗಂಡಿರ್ನ? ನಿಮ್ಮ ಗಂಡಿರು ಎತ್ತಿರೋದಕ್ಕೆ ಮಾಡಬೇಕು ಧರ್ಮಕ್ಕೆ ಬದುಕಳಕ್ ಮಾಡಿರ ನೀವು? ನಿಮ್ಮ ಹೇಗಿತ್ತಾಗ ಇಷ್ಟು ಬೆಂಕಿ ಇಕ್ಕ ಹೋಗಿ ನನ್ನ ಮಗಳು ಕಾಲ್ಸಲ್ಲಿ ನುಗ್ಗೋಗಿ ನನ್ನ ಮಗಳು ಹೆಂಗೆ ಗಂಡನ ಮನೆ ಬಾಟ ಮಾಡ್ಕೊಂಡು ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಳು. ನೀವು ಹೇಗಿತ್ತಾಗೆ 6 ತಿಂಗಳು ಒಂದೊಂದ್ಸತಿ ಅತ್ತಿರ ಮನೆಗೆ ಓಡಾಯ್ತಿದ್ದೀರಿ ನೆಲ ತಕೊಂಡ್ ತಕೊಂಡು ಹೋಗಿ ಬಂದ 6 ತಿಂಗ್ಳಾಕ್ ಬತ್ತಲ್ಲ, ಅದ್ಕ ಅದ್ಕಂಗಡಿರ ನೀವು? ಹೋಗೋಗು, ನಿಮ್ಮ ಹೇಗಿತ್ತಾಗ ಇಷ್ಟು ಬೆಂಕಿ ಇಕ್ಕ. ನಾಯಿಗಳ ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು, ಎಕಡವ ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು. ನಾನು ತಲೆ ಮ್ಯಾಗ ತಂದು ಕುಣ್ಸ್ಕೊತೀನಿಲ್ಲ, ನನ್ನ ಎಕಡ ತಗೊಂಡು ನಾನೇ ಹೊಡ್ಕೋಬೇಕು. ಯಾರ ನಾಯಿ? ಯಾರು ಅಂತ ಇದ್ದೀರಿ ನೀವು? ಯಾರತ್ತೆ ನಾಯಿ? ಯಾರ ನಾಯಿ? ಇವೆಲ್ಲ ಮಾತ್ಕೊಳ್ಳು ಸರ್ ಬರೋಕಿಲ್ಲ. ನಮಗೂ ಮಾತಾಡೋದು ಮಾತ್ಕೊಂಡು ಬರ್ತವೆ, ಸರಿಯಾ? ಇವೆಲ್ಲ ಸುಮ್ಮನೆ ಸರಿ ಮಾತ್ಕೊಳ್ಳು. ಇಂದು ಮುಂದೆ ಹಿಂಗೆಲ್ಲ ನಮ್ಗೆ ಇಷ್ಟ ಆಯ್ಕಿಲ್ಲ ನಮಗೆ. ಸುಮ್ಮನೆ ಜಾಸ್ತಿ ಮಾತ್ಕೆತಾಬೇಡಿ ನೀವು. ಏನು ವ್ಯವಸಾಯ ಮಾತಾಡೋದು ನೀವು? ಎಲೆ ಏನೀಗ ಏನು ಅಂತ? ಏನು ಅಂದ್ರೆ ನೋಡತ್ತೆ, ನಿಮ್ಮ ಕೈಲ ತರ್ಸ್ಕತಿಲ್ಲ. ನೀವು ಕೈ ಇಲ್ಲಿ ಬೈಲತ್ತ ಮಾತಾಡಬೇಡಿ ನೀವು. ನಿಮ್ಗೇನು ಬೇಕಾದಾಗ ಅಡುಗೆ ಆದಾಗ ಉಣ್ಣ ಕರಿತೀವಿ, ಉಂಡ್ಬಿಟ್ಟು ಸುಮ್ಮನೆ ತೆಪ್ಪಿರೋದು ಕಲೀರಿ. ಆ ತೆಪ್ಪಗಿರನೆ ನೀನು ಅಕ್ಕನ ತಂಗು ಜೊತೆ ಆಗ್ಬಿಟ್ಟು ಏನು ನನ್ನ ಮನೆಯಿಂದ ಹಚ್ ಕೊಡ್ಸ್ಬೇಕು ಅನ್ಕೊಂಡಿದ್ದೀರಾ? ನನ್ಗೆ ಅಂಡ ಕಟ್ಟಿರೋ ಮನೆ ಇದು, ನಿಮ್ಗೆ ಅಂದಿರ್ ಕಟ್ಟಿರೋ ಕಣವ. ಯಾಕೆ ತರಕ್ ಬಂದಿದ್ರಿ ನೀವು? ನಮ್ನ ಯಾಕೆ ತರಕ್ ಬಂದಿದ್ರಿ ನೀವು? ನೀವು ಕಟ್ಟಿರೋ ನೀವು ಸೊಸೆ ಬಳಸ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ಸುಮ್ಮನೆ ಇರ್ಬೇಕಾಗಿತ್ತು. ಯಾಕೆ ನಮ್ಮನ್ನ ಯಾಕೆ ತರಕ್ ಬಂದ್ರಿ ನೀವು? ಯಾಕೆ ಮದುವೆ ಮಾಡ್ಕೊ ಬಂದ್ರಿ ನಿಮ್ಮ ಮಕ್ಳಿಗೆ? ಸುಮ್ಮನೆ ಇಸ್ಕೋಬೇಕಾಯ್ತು ನಿಮ್ಮ ಮಕ್ಕಳನ್ನ, ಮದುವೆ ಆಗ್ಬೇಕಂದ್ರಪ್ಪ ಅಂದ್ಬಿಟ್ಟು ಹಂಗ ಅನ್ಸ್ಕೋಬೇಕಾಯ್ತಲ್ಲ ಒಂದಿನ ಕುಟ್ಟೆ. ಹಂಗ ಅನ್ನೋರು ಯಾರಿದ್ರು ಅದಕ್ಕೆ ಆ ಮುಂಡೆ ಮಕ್ಳಿಗೆ ಬಡ್ಕೊಂಡೆ. ಯಾವತ್ತೋ ಯಾವತ್ತೋ ಯಾವತ್ಕೋ ಹೇಳಿದೆ ಬುದ್ಧಿ ಅವ್ರಿಗೆ. ನನ್ನ ಮಾತ ಕೇಳಿದ್ರೆ ಎಲ್ಲ ಸರಿಯಾಗಿರೋದು. ಏನು ಬುದ್ಧಿ ಹೇಳಿದ್ರಿ? ಬಿಟ್ಬಿಟ್ಟು ಬಂದ್ಬಿಡಿ ಅಂತ ಹೇಳಿದ್ರ? ಹ್ಞೂ, ಅಂತ ಮನೆಯಲ್ಲಿ ಬುದ್ಧಿನೇ ಕಲ್ತಿದ್ದು ನಾನು. ನಾನು ಹೊಸಿ ಮನೆಯ ಬುದ್ಧಿ ಕಲ್ತಿದ್ದನ, ಮನೆಗಳೆಲ್ಲ ಹಾಳು ಮಾಡೀವ್ನಿ. ಏ ಹೋಗೋಗು, ನಿಮ್ಮ ಯೋಗ್ಯತೆಗೆ ಬೆಂಕಿ ಇಕ್ಕ ಮಾತಾಡಿವ್ರಿ. ಓಹೋ, ಎಲ್ಲ ಯಾರು ನಿಜ ಅನ್ಕೊಡ್ಬೇಕು? ಏನು ಯಶೋದಿ ಮನೆಗಳು ಹಾಳು ಮಾಡ್ಬಿಟ್ಟಾಳೆ ಅನ್ಕೋಬೇಕು, ಹಂಗೆ ಮಾತಾಡ್ತೀರಲ್ರಮ್ಮಿ ನೀವು? ಏನು ಕಂಡಿದ್ದೀರಮ್ಮಿ ನೀವು ನನ್ನ ಬಗ್ಗೆ? ಏನು ಮಾತಾಡಿದ್ರಿ ನೀವು? ನನ್ನಂಗೆ ಧರ್ಮವಾಗಿ ಬದುಕಿ ಬಾಳಿ ತೋರಿಸಿ, ಆಮೇಲೆ ಮಾತಾಡಿ ನೀವು. ಹೋಗು ಹೋಗು, ನಿಮ್ಗೇನು ಅದೇ ನಾಯಿ ಕರ್ಕೊಂಡೋಗಿ ಸಿಂಹಾಸನ ಮೇಲೆ ಕುಡ್ಸೋರೆ ಏಳ್ಕಂತಾನೆ ಐತೈತಂತೆ, ಹಂಗೆ ಕತ್ ನಿಮ್ಮ ಬುದ್ಧಿ. ಆ ಬುದ್ಧಿ ನಿಮ್ಗೆ ಹೇಳ್ಕೊಳ್ಳಿ, ನಮ್ಗೆ ಹೇಳಕ್ ಬರಬೇಡಿ, ಸರಿಯಾ? ಎತ್ತು ತಾಯಿ ಅನ್ನೋದು ಕಾಣ್ದಾನೆ ರುದ್ರಾಶ್ರಮಕ್ಕೆ ಸೇರ್ಸಿರೋರು ನೀವು. ನಮ್ಗೇನು ಮಾತಾಡಿದ್ರಿ ನೀವು? ನಮ್ನೇನು ಮಾತಾಡಂಗಿರೋದು ನೀವು? ಏನು ಮಾತಾಡಂಗಿರೋದು? ನಾಳೆ ದಿವಸಕ್ಕೆ ನಮ್ಗಾಗ್ದವ್ರು ನೀವು ಅದೇ ಕೆಲಸ ಮಾಡೋದು. ನೀವೇನು ಮಾಡ್ತಿದ್ದೀರಿ ಅಂತ ನಮ್ಗೇನು ಗೊತ್ತಿರ ಅನ್ಕೊಂಡ್ಬಿಟ್ಟಿದ್ದೀರಾ? ನೀವು ಮಾಡಕ್ಕಿರೋದು ನಮ್ಗೆ ಚಂದ ಗೊತ್ತು. ಏನೇ ಏನ್ ನಮ್ಮ ಉಣ್ ಗಂಟ್ಲು ಮಾತಾಡ್ತಿದ್ದೀನಿ ನೀನು? ಕಂಡಿದ ಅವತ್ತು ಏನಾಗಿತ್ತು ಎಂತು ಅಂತ? ಊರಲ್ಲೇ ಇಲ್ದಾನೆ ಗಂಡ ಕರ್ಕೊಂಡು ಕರ್ಕ ಹೂಡೋದು ಗುಡ್ಸಟ್ಟಿರು ಬಂದು ಒಂದು ತಿಂಗಳಾಯ್ತಲ್ಲ, ಅದಕ್ಕೆ ನೆವೆ ತೆಗಿತಿದ್ದೀನಿ. ಹೋಗ್ಬೇಕು ಅಂತ ಹೋಗೋದಿರ್ ರಾಜರಷ್ಟೋನೆ ರಾಜರಷ್ಟೋಗು. ನಿನ್ನ ಯಾರು ಅಷ್ಟು ಬಲವಂತದಿಂದ ಇರವ ನೀನು? ನೀನು ಇಲ್ದಾರ ಐಕ್ಲ ಅಂತ ಯಾರುವೇ ಇಲ್ಲಿ ಕಾಲು ಕಟ್ತಲಕಂತೆ. ಇರೋದಿದ್ರೆ ನಗ್ ನಗಿತ ಇರು, ಇಲ್ವಾ ಕಡ್ದು ನಡೀತಾ ಇರು ನೀನು. ಜಾಸ್ತಿ ಮಾತ್ಕಿತಾ ಬಿಡ. ಓಹೋ, ನಿನ್ನೆ ಹೋಗತ್ತೆಗೆ ಎಷ್ಟು ಬೆಂಕಿ ಕಂದರು. ಏನ್ ನೀನೇ ಸರಿಯಾ? ಹ್ಞೂ, ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತವಳೆ. ಬುದ್ಧಿಯೇ ಬುದ್ಧಿ ನೋಡು, ಬುದ್ಧಿಯೇ ಹೆಂಗೆ ಕಲ್ತಿದ್ದಿ ಅಂತ ಹೆಂಗೆ ಮಾತಾಡೋಳು. ನಮ್ಮ ಅವ್ವನ್ ಸೇರಿಸ್ಬಿಟ್ನಂತೆ.
ಹ್ಞೂ, ನಿಮ್ಮನ್ನು ಸೇರಿಸ್ಬಿಡ್ತೀನಿ ನಾನು, ಅಲ್ವಾ? ಯಾಕೆ ನಾವ್ಯಾಕೆ ಸೇರ್ಕೊಳ್ಳವ? ನೀವು ಸೇರ್ಸಿ ಅಂದಕ್ಷಣ, ಸೇರ್ತೀನಿ ಅಂದಕ್ಷಣ ಇನ್ನು ಊಟ ಹೊಡ್ಕೊಂಡವ. ಹಾಂ, ಅವ ಮುಂಗಾರ ಕಾಲು ಮುರಿದೋಗಿತ್ತು, ಅದಕ್ಕೆ ಬತ್ತು. ನಾವ್ಯಾಕೆ ಬರವ? ಯಾರು ನಾವ್ಯಾಕೆ ಬರವ? ಸೇರ್ಕೋಗಿ ನೀವೇ. ನಾವ್ಯಾಕೆ ಮಾಡವ? ನಮಗೆ ಹಣೆ ಬರ್ ಬಂದಿದ್ದದ ನಿಮ್ಮ ಕೈ ಕಳ್ಸ್ಕೊಂಬಡಕ್ಕೆ. ಏನು ಮಾಡ್ಸಕ್ಕಾಗಿದ್ದೀರಿ ಸೊಸೆರು ಅಂದ್ಬಿಟ್ಟು ನೀವೇ ಒಡವೆ ವಸ್ತ್ರ ಹಾಕೊಂಡು ಸೋಕಿ ಮಾಡಕ್ಕೆ ಬಟ್ಟಾಡ್ತೀರಿ. ನನಗೇನು ಮಾಡಿದ್ದೀರಿ ನೀವು? ನಮ್ಗೇನು ಮಾಡಿದ್ದೀರಿ? ಏನು ಮಾತಾಡಂಗಿದ್ದದು ನೀವು? ಅಯ್ಯೋ, ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊ ಬಂದಿದ್ದಲ್ಲ, ಆ ಒಡವೆ ಹಾಕೊಂಡ್ ಮೆರಿತೇನೆ ನಾನು. ನಾನು ಗಂಡನ ಕೈ ನಾನು ಮಾಡಿಸ್ಕೊಂಡಿರೋದು. ಹೋಗಿ ನಿಮ್ಮ ಗಂಡನ ಕೈ ನೀವು ಮಾಡಿಸ್ಕೋಗ್ರಣೆ. ನನಗೇನು ಹೇಳೋದು? ಓ, ಎಲ್ಲ ಮುಗ್ದೋಗಿದ್ದದ. ಉಂಕಂದ್ರವ ಎಲ್ಲ ಮುಗ್ದೋಗದೆ. ಮೂಲೆಗೆ ಕುಂತೀನಿಲ್ಲ ಮುದ್ಕಿ ನಾನು. ನಿಮ್ಗೆ ಎಲ್ಲರಿಗೂ ಒಡವೆ ವಸ್ತ್ರ ಬಿಚ್ಕೊಟ್ಬಿಟ್ಟು ನಿಮ್ಮ ಪಾದವಾಗ ತಿಂತೀನಿ. ಹೋಗ್ರಣೆ ಹೋಗ್ರಣೆ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕೆಂತಬೇಡಿ ನೀವು. ಹ್ಞೂ, ಥೂ, ನಿಮ್ಮ ಒಡವೆ ಯಾವ ನಾಯಿಗೆ ಬೇಕು? ಯಾವ ನಾಯಿಗೆ ಬೇಕು ನಿಮ್ಮ ಒಡವೆ? ಅಯ್ಯ, ಅದೇನೋ ಅಂತೀರಂತಂಗೆ ಆಯಿತು. ನೀವೆಲ್ಲ ಒಡವೆಗೆ ದುಡ್ಗೋಸ್ಕರ ಬದುಕಿದಿರಿ, ನಾವು ಹಂಗೆ ಬದುಕಿರ ನಾವು. ಅಲ್ಲಿ ನೀವು ಓಣೆನೆ ಓಣೆ ಕಂಡೇನಿ ಕತೆ ನಿಮ್ಮ ಬುದ್ಧಿಗಳನ್ನುವೆ. ಏನು ಹೊಸ್ದಾಗಿ ಹೇಳಕ್ ಬರಬೇಡ ನೀನು. ಗೊತ್ತು ಕಂದು ನನಗೂ ಯಾರ್ಯಾರ ಬುದ್ಧಿ ಹೆಂಗೆ ಹೆಂಗೆ ಅಂತ. ಬಂದ್ಬಿಟ್ಲು ಇಲ್ಲಿ ಹೇಳಕ್ಕೆ. ಅದೇ ಈಗ ಸರಿಯಾಗಿ ಹೇಳ್ತೀನಿ. ಏನು ಹೇಳಿ ನೀನು? ಏನು ಹೇಳಿಯೇ ಅಂತ ಏನು ಹೇಳೋದು ನೀನು? ಏನು ಹೇಳಂಗಿದ್ದದ್ ನೀನು? ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡೋದು ಅಷ್ಟೇ. ಮೇಲೆ ಏನು ಜಾಸ್ತಿ ಮಾತಾಡೋದು? ನೀವು ಅಷ್ಟೇ. ಬಿಗಿಯಾಗಿ ಅಲ್ಲಿ ಹಿಡ್ದು ಮಾತಾಡಿ ನೀವು. ನಮ್ಮ ಸುದ್ದಿ ಬಂದ್ರೆ ನಾನು ಅಷ್ಟೇ. ನಾವೇನು ನೀವು ಒಂದಂಗೆ ಅನ್ಸ್ಕೊಳಕ್ಕೆ ನಮ್ಗೇನು ಹಣೆ ಬರ್ ಬಂದಿಲ್ಲ. ನೀವೇನು ಮಾಡಿ ಸಾಕಾಗಿಲ್ಲ ನಮಗೆ. ನಿಮ್ಮ ಕೈಲಿ ನಾವು ಯಾಕೆ ಒಂದೊಂದು ಮಾತು ಕೇಳಬೇಕು? ನಮ್ಗೇನು ಹಣೆ ಬರ್ ಬಂದಿದ್ದದ ಮಾತು ಕೇಳಕ್ಕೆ? ಅಯ್ಯ ಹುಷಾರು, ಇನ್ನೊಂದ್ಸತಿ ನಮ್ಮ ಸುದ್ದಿ ಬರಬೇಡಿ. ಕುಂತ್ರು ತಪ್ಪು, ನಿಂತ್ರು ತಪ್ಪು, ತಿಂದ್ರು ತಪ್ಪು, ಉಂಡ್ರು ತಪ್ಪು ಅಂದರೆ ನಾವೇನು ಓಲಿ ಅನ್ಕೊಂಡು ಸುಮ್ಮನಿರೋದ್ಕೇನೋ? ಈ ಅಧಿಕಾರ ಚಲಾಯಿಸಕ್ಕೆ ನಮ್ಮ ತಗ ಬರ್ಬೇಡಿ ನೀವು. ನಿಮ್ಮ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡಿರಿ. ಇರ್ರಮ್ಮಿ ಇರ್ರಮ್ಮಿ, ಇಷ್ಟೊಂದು ಮಿಕ್ ಮೇಲೆ ಮಿಕ್ ಮೇಲೆ ಮಾತಾಡ್ತಾ ಇದ್ದೀರಿ ಅಲ್ವಾ? ಕಲಿಸ್ತೀನಿ ಸುಮ್ಕಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.